ಅಣ್ಣ ಹಿಂದೆ ಬಾ ಅಣ್ಣ.
ಹಲೋ.
ಹಿಂದೆ ಬಣ.
ಚಂದ್ರ ಹಿರಣ್ಮಯಿ
ಕೈಯೇ ಬರುತ್ತೆ, ಒಂಚೂರು ಇಲ್ಲಿ ಮಾಡು.
ಹಲೋ. ಇಂದಿವರಾಕ್ಷಗೆ ವಿಭರಾಜ ವರದಗೆ ಇಂದಿರಾ ರಮಣ ಗೋವಿಂದ ಹರಿಗೆ ನಂದನ ಕಂದಗೆ ಗೀತ ಚೋರಗೆ ವೃಂದಾರ ಕೇಂದ್ರ ಉಡುಪಿಯ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಸ್ವಲ್ಪ ಸೈಡ್ ಸಾಹೇಬ್ರೆ, ಸರ್ ಸ್ವಲ್ಪ ಈ ಕಡೆ.
ನೀವೇ ಕೆಲಸ ಮಾಡಿಸೋರು, ಬನ್ನಿ, ನೀವು ಬನ್ನಿ.
ಸ್ವಲ್ಪ ಈ ಕಡೆ ಬನ್ನಿ ಸಾಹೇಬ್ರೆ. ಸರ್ ಸಾಹೇಬ್ರೆ ಒಂಚೂರು ಈ ಕಡೆ.
ಇಲ್ಲಿ ಹಿಂದೆ ಹಿಂದೆ ಇದೆ. ಸ್ವಲ್ಪ ಸ್ವಲ್ಪ ಪಕ್ಕ ಬನ್ನಿ ಸರ್. ಸರ್ ಒಂಚೂರು ಈ ಕಡೆ ಈ ಕಡೆ ಈ ಕಡೆ ತಿರುಗಿ ಸರ್, ಈ ಕಡೆ ತಿರುಗಿ ಸರ್.
ಬನ್ನಿ ಮೇಡಮ್ ಬಾಕಿ.
ನಮ್ಮ ಲಾಸ್ಟ್ ಇಯರ್ ಮೆಂಬರ್ಸ್ ಎಲ್ಲ ಮೆಂಬರ್ಸ್ ಎಲ್ಲ ಬನ್ನಿ. ರಘು ಬನ್ನಿ.
ಬರ್ರಿ ಇವ್ರ.
ಬನ್ನಿ ಎಲ್ಲರೂ. ಬನ್ನಿ ಬನ್ನಿ.
ಒಳಗಡೆ ಒಳಗಡೆ
ಇಲ್ಲ ಇದ್ದಾರೆ, ಇಲ್ಲ ಇಲ್ಲ. ಬನ್ನಿ ಬನ್ನಿ ಬನ್ನಿ. ಮುಂದ್ಗಡೆ ಬನ್ನಿ. ದೊಡ್ಡವರು.
ಜೀವನ್ ಸರ್ ಜೀವನ್ ಸರ್
ಹರಿ ಬನ್ನಿ.
ಬನ್ನಿ ಸರ್ ನೀವು. ಏನ್ ಸರ್ ನೀವು? ಇಲ್ಲ, ಇಲ್ಲ, ಏನ್ ಏನ್ ಸರ್ ನೀವೇ? ಸರ್ ಬನ್ನಿ ಬನ್ನಿ ಸರ್ ಬನ್ನಿ ಸರ್. ಇಲ್ಲಿ ಮಗ ಇಲ್ಲ ಸರ್.
दे इधर दे, पकड़ इसको दे। ले ले
ಇವರೆಲ್ಲ
हाँ लीजिए, दो दो लो सर। जाओ जाओ राजू दे, राजू पिट्टू इधर है ना, बाबू इधर है। हाँ सर।
ಏ, ಊರ್ಕದಿ. ಬಾ ಗಿರೀಶ್. ಕಾಂತರಾಜು ಸರ್ ಇನ್ನೇ ಕರೀ ಸರ್. ಸರ್ ಇನ್ಯಾರು ನಿಮ್ಮವರು ಸರ್? ಬನ್ನಿ ನಾಗರಾಜ್ ಸರ್, ನಾಗರಾಜ್ ಸರ್.
दे दे उधर
ಏ ಬನ್ನಿ ಸರ್, ಬನ್ನಿ ಬನ್ನಿ ಸರ್.
ಇಲ್ಲ, ಅದೊಂದು ಆಯ್ತು, ಹಾರ ಇದೆಯಲ್ಲ.
Hello,
ಮುಂದೆ ಬನ್ನಿ, ಯಾಕೆ ಹಿಂದೆ ಹೋಗ್ತೀರಾ?
ಎಲ್ಲ ನಾಗರಿಕರು ಮತ್ತು ನಿವಾಸಿಗಳು ಅಲ್ಲಿ ಹಾಕಿರುವಂತಹ ಆಸನಗಳಲ್ಲಿ ಕುತ್ಕೋಬೇಕು ಅಂತ ಕೇಳ್ಕೊತೀವಿ. ಎಲ್ಲ ನಾಗರಿಕರು ನಿವಾಸಿಗಳು ಅಲ್ಲಿ ಕುತ್ಕೋಬೇಕಂತ ವಿನಂತಿ. ಹಾ, ಅಲ್ಲೇ ಅಲ್ಲೇ. ಹಲೋ
ಬನ್ನಿ ರಮೇಶ್ ಸರ್, ಮುಂದೆ ಬನ್ನಿ. ಬನ್ನಿ ರಮೇಶ್ ಸರ್, ಹಾಕಿ ಸರ್ ರಮೇಶ್.
ಹಲೋ, ಎಲ್ಲ ನಾಗರಿಕರು ಮತ್ತು ನಿವಾಸಿಗಳು ಅಲ್ಲಿ ಹಾಕಿರುವಂತಹ ಆಸನಗಳಲ್ಲಿ ಆಸೀನರಾಗಬೇಕು. ಇರುವಂತಹ ಆಸನಗಳಲ್ಲಿ ಆಸೀನರಾಗಬೇಕು.
ಬಂಧುಗಳು, ಜಿ ಆರ್ ಸಿ ಅಪಾರ್ಟ್ಮೆಂಟ್ ನಿವಾಸಿಗಳು, ಮ್ಯಾನೇಜ್ಮೆಂಟ್ ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ.
ಬಟ್ ಸಮ್ಹೌ ನಮ್ಮ ಲಕ್ ಆ ಥರ ಇತ್ತೋ ಏನೋ, ಎಳ್ಕೊಂಡು ಹೋಗ್ತಾ ಇತ್ತು. ಆದರೆ ಇವತ್ತು ಎಲ್ಲದೂ ಕ್ಲಿಯರ್ ಆಗಿದೆ. ಇವತ್ತು ನಾವು ಕಾವೇರಿ ವಾಟರ್ ಸಂಬಂಧ ಭೂಮಿ ಪೂಜೆ ಇಟ್ಕೊಂಡಿದ್ವಿ. ಆ ಭೂಮಿ ಪೂಜೆಯನ್ನ ನೆರವೇರಿಸ್ಕೊಡ್ಲಿಕ್ಕೆ ಅವರ ಎಲ್ಲ ಕೆಲಸಗಳ ಮಧ್ಯೆ, ಅವರ ಬ್ಯುಸಿ ಶೆಡ್ಯೂಲ್ ಮಧ್ಯೆ ನಾವು ಹೋಗಿ ಕೇಳ್ಕೊಂಡಾಗ ಖುಷಿಯಿಂದ ಒಪ್ಕೊಂಡ್ರು. ಮತ್ತೆ ಖುಷಿಯಿಂದ ಬಂದು ನಮ್ಮ ಜೊತೆ ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೆ ಬಹಳ ಸ್ವಾಗತವನ್ನ ನಮ್ಮ ನಿಮ್ಮೆಲ್ಲರಿಂದ ಕೋರ್ತಾ ಇದ್ದೀನಿ. ಹಾಗೇನೆ ನಮ್ಮ ಬಿಲ್ಡಿಂಗ್ ನಾವು ಪರ್ಚೇಸ್ ಮಾಡಿದ ದಿವಸದಿಂದ ನಾನು ನಮ್ಮ ಜೊತೆ ಸಹಕರಿಸಿ ನಮಗೇನು ಕೆಲಸ ಮಾಡಿಕೊಡ್ಬೇಕು ಅಂದಾಗ್ಲೂ ಬಂದು ನಮ್ಮ ಜೊತೆ ಮೀಟಿಂಗ್ ಮಾಡಿ ಇಲ್ಲಿವರೆಗೆ ನಮಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟು ಇವತ್ತು ಕಾವೇರಿ ವಾಟರನ್ನು ಬರೋ ಹಾಗೆ ಮಾಡಿರೋ ನಮ್ಮ ಪ್ರೀತಿಯ managing director G R C infra infra private limited Hemant Babu ಅವರಿಗೆ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ಈ ವಾರ್ಡಿನ ಅಧ್ಯಕ್ಷರಾದ ನಮ್ಮ ಸತೀಶು ಮತ್ತೆ ಕಾಂಗ್ರೆಸ್ಸಿನ ಎಲ್ಲ ಆಕ್ಟಿವಿಸ್ಟ್ಗಳಿಗೆ, ಕನ್ನಡದಲ್ಲಿ ಗೊತ್ತಿಲ್ಲ ಸಾರಿ, ಪದಾಧಿಕಾರಿಗಳಿಗೂ ಈ ಮುಖಂಡರಿಗೆ ಎಲ್ಲರಿಗೂ ಸ್ವ ಮುಖಂಡರು ಮತ್ತೆ ಸೇವಾಧಿಕಾರಿಗಳಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಎಲ್ಲರಿಗಿಂತ ಹೆಚ್ಚಾಗಿ ಈ ಕಾವೇರಿ ವಾಟರ್ನ ಕಾಯ್ಕೊಂಡಿದ್ದು ಇವತ್ತಿನ ದಿನಕ್ಕೆ ಬಂದು ನೀವು ಗೆಲ್ಲಕ್ಕೆ ಬಂದಿರೋದು, ಮತ್ತೆ ನಿಮಗೆ ಬೇಗನೆ ಕಾವೇರಿ ವಾಟರ್ ಬರೋ ಮಾಡ್ತಾ ಇರೋದಕ್ಕೆ ನಮ್ಮ ಅಧಿಕಾರಿಗಳಾದ B W S S B ಅಧಿಕಾರಿಗಳಾದ ಸೌಮ್ಯ ಸೌಮ್ಯ ರಾಣಿ ಸೌಮ್ಯ ರಾಣಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಅದರಂತೆ ನಮ್ಮ ಜಿ ಆರ್ ಸಿ ಬೃಂದಾವನದಲ್ಲಿ ಈ ಕಾವೇರಿ ವಾಟರ್ಗಾಗಿ ನಾವು ಲಾಸ್ಟ್ ಇಯರ್ ಒಂದು ಸಬ್ ಕಮಿಟಿ ಮಾಡಿದ್ವಿ. ಆ ಸಬ್ ಕಮಿಟಿನಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ರು. ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಆಗೋದಿಲ್ಲ ಇವಾಗ. ಆ್ಯಂಡ್ ಲಾಸ್ಟ್ ಇಯರಿನ ಎಲ್ಲ ಕೋರ್ ಕಮಿಟಿ ಮೆಂಬರ್ಸು, ನಮ್ಮ ಅಸೋಸಿಯೇಷನ್ ಮೆಂಬರ್ಸು ಮತ್ತು ಈ ವರ್ಷದ ಅಸೋಸಿಯೇಷನ್ ಮೆಂಬರ್ಸ್ಗಳು ಕೂಡ ಬಹಳ ಕಾನ್ಸಂಟ್ರೇಟ್ ಎಫರ್ಟಲ್ಲಿ ಎಲ್ಲರೂ ಕೂತ್ಕೊಂಡು ಕೆಲಸ ಮಾಡಿರೋದ್ರಿಂದಲೇ ಈ ನೀರು ಬಂದಿರೋದು. ಆದ್ದರಿಂದ ಅವ್ರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ ನಮ್ಮ.
ಬಂದಿರ್ತಕ್ಕಂಥ ಎಲ್ಲ ಜಿ ಆರ್ ಸಿ ಬೃಂದಾವನ್ ಅಪಾರ್ಟ್ಮೆಂಟ್ನ ಎಲ್ಲ ನಿವಾಸಿಗಳೇ, ನಮ್ಮ ಹಿರಿಯ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ನಮ್ಮ ಮುನಿಯಪ್ಪನವರೇ, ಭೈರಪ್ಪನವರೇ, ಸತೀಶ್ ಅವರೇ, ಈ ಭಾಗ ರಮೇಶ್ ಅವರೇ, ಬಂದಿರ್ತಕ್ಕಂಥ ರಾಜ ಅವರೇ, ಈ ಒಂದು ಅಪಾರ್ಟ್ಮೆಂಟ್ನ ಅಂತ ನಮ್ಮ ಜಿ ಆರ್ ಸಿ ಅವರ ಬಾಬು ಅವರೇ, ಇದೇ ಜಾಗ ಸಿಕ್ಕಿದ್ದು ನಮ್ಮ ಕ್ಷೇತ್ರದಲ್ಲೇ. ಅವ್ರ ಈ ಕ್ಷೇತ್ರ ಕನಕಪುರ ರೋಡಲ್ಲಿ ವಿಲಾಸ ಮಾಡ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಪ್ರಾಜೆಕ್ಟ್ಗಳನ್ನ ಮಾಡಿ ಒಳ್ಳೆ ಒಂದು ವಸತಿಯ ಒಂದು ಸೌಲಭ್ಯವನ್ನ ಜನರಿಗೆ ಕೊಡ್ತಾ ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಇದರಲ್ಲೂ ನಾನು ಹೇಳ್ತಕ್ಕಂಥದ್ದು ಕೇವಲ ಇಷ್ಟೇ. ಏನು ಆರು ವರ್ಷ ಅಂತ ಹೇಳಿದ್ರು, ಆರು ವರ್ಷ ಅಲ್ಲ, ಇದು ಏಳು ವರ್ಷ ವರ್ಷ ಆಯ್ತು ಆ ಒಂದು ಅಪಾರ್ಟ್ಮೆಂಟ್ ಶುರು ಆಗಿ. ಅಪಾರ್ಟ್ಮೆಂಟ್ ಅಂದ್ರೆ ತಮ್ಗೆಲ್ಲ ಗೊತ್ತಿರುತ್ತೆ, ಅಪಾರ್ಟ್ಮೆಂಟ್ ಅಂದ್ರೆ ಬಿಲ್ಡರ್ಗೆ ಎಮ್ ಎಲ್ ಎಗೆ ಬಹಳ ಒಂದು ಕ್ಲೋಸ್ ಸಂಬಂಧ ಇರುತ್ತೆ. ಯಾಕೆ ಅಂದ್ರೆ ಅವ್ರನ್ನ ಕರೆದು ಕರೆದು ಹರಾಸ್ ಮಾಡಿ ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇರ್ತಾರೆ. ಇವರು ನಮ್ಮ ಬಿಲ್ಡರ್, ಇವ್ರನ್ನ ಕೇಳ್ಬೋದು ತಾವು ಯಾವತ್ತಾದ್ರು ಒಂದ್ ದಿವಸ ಅವ್ರನ್ನ ಕರೆದು ನಾವು ಯಾವ್ದಾರ ರೀತಿ ತೊಂದರೆ ಕೊಟ್ಟು ಅವ್ರನ್ನ ಹರಾಸ್ ಮಾಡಿ ಏನಾದ್ರು ದುಡ್ಡು ವಸೂಲಿ ಮಾಡುದು ಅಂತ. ಏನು ಮಾಡಿಲ್ಲ ಅವ್ರಿಗೆ. ಅವ್ರ ಪಾಪ ಅದನ್ನು ಇವಾಗಿನೂ ಕೂಡ ಹೇಳಿದ್ರು, ನೀವು ಯಾವತ್ತೂ ಕೂಡ ನನ್ನ ಕರೆದು ಏನು ಮಾಡಿಲ್ಲ, ಒಳ್ಳೆ ಸಹಕಾರ ಕೊಟ್ಟಿದ್ದೀರಾ ಅಂತ. ಇವತ್ತು ನೋಡಿ ನಮ್ಮ ಒಂದು ಪುಣ್ಯ, ಅದೇ ಒಂದು ಅಪಾರ್ಟ್ಮೆಂಟ್ಗೆ ನಾವೇ ನೀರು ಕೊಡ್ಸೋಂಗೆ ಒಂದು ಪರಿಸ್ಥಿತಿ ಬಂದಿದೆ ತಿಳ್ಕೊಂಡು. ಕೇವಲ ಇದು ಮಾತ್ರ ತಾವೆಲ್ಲ ನೋಡಿರ್ಬೋದು, ಅಪಾರ್ಟ್ಮೆಂಟ್ ಕಟ್ಟಿರೋ ಸುಮ್ಮನಹಳ್ಳಿಯಲ್ಲಿ, ಅದು ಒಂದ್ ಸಾವಿರದ ಇನ್ನೂರು ಮನೆ, ಅದು ಕೂಡ ಅಷ್ಟೇ. ಅದಕ್ಕೆ ಖಾತೆ ಮಾಡಿಸ್ಕೊಟ್ಟಿದ್ದು ನಾನೇ, ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊಟ್ಟಿದ್ದು ನಾನೇ, ಮೋರಿ ಮೇಲೆ ಬ್ರಿಡ್ಜನ್ನೆಲ್ಲ ಮಾಡಿಸ್ಕೊಟ್ಟಿದ್ದೆ ನಾನೇ. ಆದ್ರೆ ಚುನಾವಣೆ ಸಮಯದಲ್ಲಿ ಏನಾಗುತ್ತೆ, ಓಟ್ಗಳು ಮಾತ್ರ ಇದು ಕೊಟ್ಟೋಗುತ್ತೆ ಆಪೋಸಿಟ್ ಆಗಿ.
ಈ ಬಾರ ಈ ಬಾರಿ ಅಷ್ಟೇ, ಈ ಒಂದು ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಈ ಅಪಾರ್ಟ್ಮೆಂಟ್ ಏನಿದೆ, ವಿಶಾಲ್ ಅವರಿದ್ದಾರೆ, ಶ್ರೀನಿವಾಸ್ ಅವರಿದ್ದಾರೆ, ಈ ನಮ್ಮ ಇನ್ನೊಬ್ರು ಶ್ರೀನಿವಾಸ್ ಅವರು, ಸಿಂಗಾಪುರ್ ಶ್ರೀನಿವಾಸ್ ಅಂತ ಇನ್ನೊಬ್ರು ಸ್ನೇಹಿತರಿದ್ದಾರೆ, ಸಿಂಗಾಪುರದಿಂದ ಬಂದು ಸೆಟ್ಲ್ ಆಗಿದ್ದಾರೆ, ಅವರು ಕೂಡ ಈ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಎಲ್ಲರೂ ಪಾಪ ಹೋರಾಟ ಮಾಡಿ ನಿಮ್ಗೆಲ್ಲ ಹೇಳಿ ಮನವೊಲಿಸಿದ್ರು ಕೂಡ ಓಟ್ ಸ್ವಲ್ಪ ಜಾಸ್ತಿ ವಿರುದ್ಧವಾಗಿ ಬಿದ್ದಿದೆ. ಅದು ಯಾಕೆ ಅಂತ ಗೊತ್ತಾಗಿಲ್ಲ. ನಾವು ಬೇರೆ ಎಂ ಎಲ್ ಎ ತರ ಇವ್ರ ಹತ್ರ, ಆಮೇಲೆ ಈಗ ವಾಟರ್ ಕನೆಕ್ಷನ್ ಕೊಡಿಸ್ಬೇಕಾದ್ರೆ ತಮ್ಗೆ ಗೊತ್ತಿದೆ, ಯಾರು ಕೂಡ ಸರಿಲ್ಲ. ಎಂ ಎಲ್ ಎ ಆದವರು ಯಾರು ಕಾಂಟ್ರಾಕ್ಟ್ ಇರ್ತಾರೆ ಅವ್ರ ಹತ್ರನೂ ವಸೂಲಿ ಮಾಡ್ತಾರೆ, ಬಿಲ್ಡರ್ ಹತ್ರ ವಸೂಲಿ ಮಾಡ್ತಾರೆ. ನೀವು ಹತ್ರ ಎಲ್ಲ ನಿಮ್ಗೆ ತೊಂದರೆ ಕೊಟ್ಟು ಚುನಾವಣೆ ಆಗ ನಿಮ್ಗೆಲ್ಲ ನೆನಪಿರ್ಲಿ ಅಂತ ಅಂದ್ಬಿಟ್ಟು ನಾವು ಚುನಾವಣೆ ಇದ್ರು ಕೂಡ ನಿಮ್ಗೆ ಅನುಕೂಲ, ಯಾರು ಕೂಡ ಕಷ್ಟ ಪಡಬಾರ್ದು, ತೊಂದರೆ ಪಡಬಾರ್ದು, ನೋವಲ್ಲಿ ಇರಬಾರ್ದು ಅಂತ ಹೇಳಿ ನಿಮ್ಗೆ ಏನ್ ಸಮಸ್ಯೆಗಳಿದೆ ಅದನ್ನೆಲ್ಲ ಬಗೆಹರಿಸೋ ರೀತಿಯಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡಿ ನಿಮ್ಗೆ ಸೇವೆ ಮಾಡ್ತಾ ಇದ್ದೀವಿ. ನಾವು ನಿಮ್ಮಲ್ಲಿ ಕೇಳೋದು ಒಂದೇ, ಚುನಾವಣೆ ಬಂದಾಗ ನಮ್ಗೆ ಆಶೀರ್ವಾದ ಮಾಡಿ ಕೈ ಹಿಡೀರಿ. ನಿಮ್ಗೆ ಯಾವುದೇ ರೀತಿ ತೊಂದರೆ ಬರದೇ ಇರೋ ರೀತಿಯಲ್ಲಿ, ನಿಮ್ಗೆ ಆಗದಿರೋ ರೀತಿಯಲ್ಲಿ, ಯಾವುದೇ ರೀತಿ ದಬ್ಬಾಳಿಕೆ ಆಗದಿರೋ ರೀತಿಯಲ್ಲಿ ನಿಮ್ಮ ರಕ್ಷಣೆ ಮತ್ತೆ ನಿಮ್ಗೆ ಸಹಕಾರ ಮಾಡಿ ನಿಮ್ ಸೇವೆ ಮಾಡೋದಕ್ಕೆ ನಾವೇ ಚುನಾಯಿತರಾಗಿ ಬಂದಿರೋದು. ನಿಮ್ ಸೇವೆ ಮಾಡ್ತಾ ಇರ್ತೀವಿ. ನಿಮ್ ಸಹಕಾರ ಇರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ. ಚುನಾವಣೆ ಬಂದಾಗ ಮರಿಬೇಡಿ, ಚುನಾವಣೆ ಬಂದಾಗ ಬರೋದಿಲ್ಲ ಅಂತ ದೂರ ನಿಂತ್ಕೋಬೇಡಿ. ನಾವೆಲ್ಲ ನಿಮ್ಮವರೇ. ಪಕ್ಷ ಯಾವ ಕೆಲಸ ಮಾಡ್ಕೊಡ್ತಾರೆ ನೋಡಿ ನೀವು ಓಟ್ ಹಾಕುವಂತ ಒಂದು ಆ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಸಲಹೆಯನ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಏನು ಬೇರೆ ಬೇರೆ ಯಾವ ರೀತಿಯ ಇದು ಮಾಡ್ತಾ ಇಲ್ಲ, ಮನವಿಯನ್ನು ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಸಹಕಾರ ಮಾಡ್ತೀರಾ, ಆಶೀರ್ವಾದ ಮಾಡ್ತೀರಾ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲಾ ಕೆಲಸ ಕಾರ್ಯಗಳನ್ನು ನಿಮ್ಮ ಯಾವುದೇ ಒಂದು ಕಷ್ಟ ಸುಖ ಇರಲಿ, ಯಾವುದೇ ಒಂದು ಸಮಾರಂಭ ಇರಲಿ ಕರೀರಿ. ನಿಮ್ಮ ಕ್ವಾರ್ಟರ್ಲಿ ಮೀಟಿಂಗ್, ಆನ್ಯುವಲ್ ಮೀಟಿಂಗ್ ಎಲ್ಲ ಇರ್ತಲ್ಲ, ಕರೀರಿ. ಏನೇ ಒಂದು ಸಮಸ್ಯೆಗಳಿದ್ರು ನಿಮ್ದೇನು ಟೌನ್ಶಿಪ್ ತರನೇ ಇರುತ್ತೆ ನಿಮ್ಮ ಅಪಾರ್ಟ್ಮೆಂಟ್, ಯಾವುದೇ ಹೊರಗಡೆಯ ಒಂದು ಸಹಕಾರ ಬೇಕಾಗೋದಿಲ್ಲ. ಆದ್ರೂ ಕೂಡ ಏನೇ ಒಂದು ಸಣ್ಣ ಪುಟ್ಟ ಇದ್ರೂ ಕೂಡ ನೀವು ಹೇಳಿ ಬಂದು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಶ್ರೀನಿವಾಸ್ ಅವರು ಮುಂದೆ ನಿಲ್ಲಿಸಿದ್ದಾರೆ ಅಧ್ಯಕ್ಷರಾಗಿ, ಬಹಳ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಎಲ್ಲ ಸಂಪೂರ್ಣವಾಗಿ ನಮ್ಮ ಜೊತೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಿ, ವಿಶೇಷವಾಗಿ ಸೌಮ್ಯ ರಾಣಿ ಅವರು ನಿಮ್ಮ ಕೆಲಸನ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ನಿಂತ್ಕೊಂಡು ಮಾಡಿಸ್ಕೊಂಡು ಅಪ್ರೂವ್ ಮಾಡಿಸ್ಕೊಂಡು ಬಂದಿದ್ದಾರೆ ಕೂಡ ಸಂದರ್ಭದಲ್ಲಿ ವಿಶೇಷವಾದಂತಹ ಧನ್ಯವಾದಗಳು. ಅವರು ಅದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಅವರ ಒಂದು ಅನುಸ್ಪ ಅನುಪಸ್ಥಿತಿಯಲ್ಲಿ ಅವರು ಕೂಡ ಧನ್ಯವಾದಗಳು ಹೇಳ್ತಾ, ತಾವೆಲ್ಲರೂ ಏನ್ ಬಂದಿದ್ದಾರೆ ತಮ್ಮೆಲ್ಲರೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ಹೇಳಿ, ಇವತ್ತು ಮದರ್ಸ್ ಎಲ್ಲ ತಾಯಂದಿರಿಗೂ ನಾನು ಮದರ್ಸ್ ಡೇ ತಾಯ ತಾಯಂದಿರ ದಿನಾಚರಣೆಯ ಒಂದು ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಕಟ್ ಮಾಡ್ಕೋಬೇಕು. ಅಲ್ಲ, ಈಗಲೂ ಕೊಡ್ಲಿ. ಇಲ್ಲಿ ಕಟ್ ಮಾಡಿಲ್ವಪ್ಪ ಇನ್ನು? ಅದು ನೀವು ಕಟ್ ಮಾಡಿ ಇಟ್ಕೋಬೇಕು ತಾನೆ? ಇಲ್ಲ, ಯಾರಮ್ಮ?
ಈಗ ಶ್ರೀನಿವಾಸ್ ಅವ್ರದ್ದು ಓ ಆ ಥರ ಇಲ್ಲೇ ಮಾಡ್ಬೇಕಾದ್ರೆ ನಮ್ಗೆ ದೊಡ್ಡ ಹಾಸ್ಪಿಟಲ್ ಅಂತ ಆಯ್ತಾ? ಕಾರ್ಯಕ್ರಮ.